ಫೆಬ್ರವರಿ ಏಳರಿಂದ ಮೂರು ದಿನಗಳ ಕಾಲ davanagere ಲಿಟರರಿ ಫೋರಂ ಹಾಗೂ ಅರಸಿ ಸಾಂಸ್ಕೃತಿಕ ವೇದಿಕೆ ವತಿಯಿಂದ davanagere ರಾಷ್ಟ್ರೀಯ ಅಕ್ಷರ ಹಬ್ಬವನ್ನು ಆಯೋಜಿಸಲಾಗಿದೆ ಎಂದು ಸಂಚಾಲಕ ಶ್ರೀಹರ್ಷ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಶ್ಮೀರ, ಅಸ್ಸಾಂ, ಗುಜರಾತ್, ನೇಪಾಳ್, ತಮಿಳುನಾಡು, ಕೇರಳ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಸುಮಾರು ಹನ್ನೆರಡು ಭಾಷೆಗಳ ಲೇಖಕರು ಹಾಗೂ ನಮ್ಮ ರಾಜ್ಯದ ನೂರಕ್ಕೂ ಹೆಚ್ಚು ಪ್ರತಿಭಾನ್ವಿತ ಲೇಖಕರು ಅಕ್ಷರ ಹಬ್ಬದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಕಾರ್ಯಕ್ರಮವನ್ನ ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಮುಕುಂದರಾಜು, ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕ ರಾಮಚಂದ್ರಪ್ಪ ಮತ್ತು ಹಿರಿಯ ಪತ್ರಕರ್ತರಾದ ಬಿಎನ್ ಮಲ್ಲೇಶ್ ಆಗಮಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀಹರ್ಷ, ಉದಯ್, ಶ್ರುತಿ, ಚಂದ್ರಕಾಂತ್ ಇದ್ದರು.
ಫೆಬ್ರವರಿ ಏಳು, ಎಂಟು, ಒಂಬತ್ತು ತಾರೀ ಒಂಬತ್ತನೇ ತಾರೀಕು ದಾವ ಲಿಟ್ರರಿ ಇಂಟರ್ನ್ಯಾಷನಲ್ ಲಿಟ್ರರಿ ಫೆಸ್ಟ್, ರಾಷ್ಟ್ರೀಯ ಅಕ್ಷರ ಹಬ್ಬ, ನ್ಯಾಷನಲ್ ಲಿಟರರಿ ಫೆಸ್ಟ್, ರಾಷ್ಟ್ರೀಯ ಅಕ್ಷರ ಹಬ್ಬ ಅಂತ ಮಾಡ್ತಾಯಿದ್ದೀವಿ. ಈ ಅಕ್ಷರ ಹಬ್ಬಕ್ಕೆ ಸುಮಾರು ಹದಿನೈದು ಭಾಷೆಗಳಿಂದ ಕವಿಗಳು, ಬರಹಗಾರರು ಬರ್ತಾ ಇದ್ದಾರೆ. ಕಾಶ್ಮೀರಿ, ಗುಜರಾತಿ, ಬೆಂಗಾಲಿ, ನೇಪಾಳಿ, ಅಸ್ಸಾಮೀಸ್, ಒಡಿಯಾ, ತುಳು, ಕೊಂಕಣಿ, ಮಲಯಾಳಂ, ತೆಲುಗು, ತಮಿಳು, ಈ ರೀತಿ ಸುಮಾರು ಹದಿನಾಲ್ಕು ಹದಿನೈದು ಭಾಷೆ, ಕನ್ನಡ ಸೇರಿ ಹದಿನೈದು ಭಾಷೆಗಳ ಇಂದ ಕವಿಗಳು, ಬರಹಗಾರರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಕನ್ನಡ ಭಾಷೆಯ ಸುಮಾರು ಎಂಬತ್ತು ಜನ ಕವಿಗಳು ಮತ್ತು ಬರಹಗಾರರು ಭಾಗವಹಿಸ್ತಾ ಇದ್ದಾರೆ. ಇದನ್ನು ಉದ್ಘಾಟನೆ ಮಾಡ್ತಾ ಇರೋರು ಡಾಕ್ಟರ್ ಎಲ್ ಹನುಮಂತಯ್ಯ, ಮಾಜಿ ಸಂಸತ್ ಸದಸ್ಯರು ಮತ್ತು ಲೇಖಕರು, ಚಿಂತಕರು. ಅದ್ರ ಜೊತೆಗೆ ಡಾಕ್ಟರ್ ಎಚ್ ಡಿ ಪೋತೆ ಪಟ್ಟಿ ಕೊಟ್ಟಿದ್ದೀವಿ. ಆಮೇಲೆ ಚಂದನದ ಚಂದನ ವಾಹಿನಿಯ ನಿರ್ದೇಶಕರಾಗಿರ್ತಕ್ಕಂಥ, ಕಾರ್ಯಕ್ರಮ ನಿರ್ದೇಶಕ ಆಗಿರ್ತಕ್ಕಂಥ ಆರತಿ ಎಚ್ ಎನ್, ಆಮೇಲೆ ನಮ್ಮ davanagere ಆದ ಆದಂತಹ A B Ramachandrappa, B N Mallesh ಇವರೆಲ್ಲರೂ ಕೂಡ ಉದ್ಘಾಟನೆಯಲ್ಲಿರ್ತಾರೆ. ಇವ್ರ ಜೊತೆಗೆ ಪುರುಷೋತ್ತಮ್ ಬಿಳಿಮಲೆ, ಬಂಜಗೆರೆ ಜಯಪ್ರಕಾಶ್, ಮತ್ತು ಡಾಕ್ಟರ್ ಎಚ್ ಆರ್ ಸ್ವಾಮಿ, ಆಮೇಲೆ ಈ ರೀತಿ ಸಾಕಷ್ಟು ಜನ, ಜಯಲಕ್ಷ್ಮಿ ಪಾಟೀಲ್, ಈ ರೀತಿ ಸಾಕಷ್ಟು ಜನ ಹಿರಿಯ ವಿದ್ವಾಂಸರು ಬಂದು ತಮ್ಮ ಇದು ಉಪನ್ಯಾಸ ಕೊಡ್ತಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಎರಡು ಕವಿಗೋಷ್ಠಿಗಳಿರ್ತವೆ, ಎಲ್ಲ ಯುವಕರದ್ದು, ಯುವ ಕವಿಗಳ ಯುವ ಕವಿಗೋಷ್ಠಿ ಇರುತ್ತೆ. ಸಮಾರೋಪ ಸಮಾರಂಭಕ್ಕೆ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಇಲ್ಲಿ davanagere ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಂಥ ಶಿವಕುಮಾರ್ ಕಣಸೋಗಿ, ಆಮೇಲೆ ಪ್ರಜಾವಾಣಿ ಸಂಪಾದಕರಾದಂತಹ ಭಟ್ ಇವರು ರವೀಂದ್ರ ಭಟ್, ಮತ್ತು ನಿಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶಿವಾನಂದ ತಗಡೂರು, ಇವರೆಲ್ಲರೂ ಕೂಡ ಸಮಾರೋಪ ಸಮಾರಂಭದಲ್ಲಿರ್ತಾರೆ. ಹಾಗೆ ಜೊತೆಗೆ ಈ ಒಂದು ಅಕ್ಷರ ಹಬ್ಬದ ಅಂಗವಾಗಿ ಒಂದು ಇದನ್ನು ನಾವು ಕಥಾಸ್ಪರ್ಧೆ ಏರ್ಪಡಿಸಿದ್ವಿ. ಆ ಕಥಾಸ್ಪರ್ಧೆಯಲ್ಲಿ ಗೆದ್ದವರಿಗೆ ಸನ್ಮಾನ, ಬಹುಮಾನ ವಿತರಣೆ ಸಮಾರಂಭ ಮತ್ತು ಇದು ಆ, ಪುಸ್ತಕ ಬಿಡುಗಡೆ ಅಂದರೆ ಕಥಾ ಸ್ಪರ್ಧೆಯಲ್ಲಿ ಗೆದ್ದಂಥವ್ರು ಏನಿದ್ದಾರೆ ಅವರ ಎಲ್ಲರ ಆ- ಆ ಕಥೆಗಳನ್ನೆಲ್ಲ ಸೇರಿ ಒಂದು ಪುಸ್ತಕ ಮಾಡ್ತಾ ಇದ್ದೀವಿ. ಆ ಪುಸ್ತಕದ ಬಿಡುಗಡೆಯು ಕೂಡ ನಡೆಯಲಿದೆ. ಪುಸ್ತಕ ಬಿಡುಗಡೆ ಜಿ ಎನ್ ಮೋಹನ್, ಕನ್ನಡಿಗ ನಾರಾಯಣ ಮತ್ತು ಶಾಂತಲಾ ದಾಮ್ಲೆ, ಮಮತಾ ಕೆ ಎನ್ ಪತ್ರ ಇವರು ಪಬ್ಲಿಷರ್, ಇವರೆಲ್ಲರೂ ಕೂಡ ನಡೆಸ್ಕೊಡ್ತಾ ನಡೆಸ್ಕೊಡ್ಲಿದ್ದಾರೆ. ಹನುಮಂತ್ ಹಾಲ್ಗೇರಿ, ಆ, ಹಿರಿಯ ಸಾಹಿತಿ, ಒಬ್ಬ ಸಾಹಿತಿಗಳಾದ ಹನುಮಂತ್ ಹಾಲ್ಗೇರಿಯಲ್ಲಿದ್ದಾರೆ.